ಸಂತ ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಭಾನುವಾರ ಮುಂಜಾನೆ ಆ ಮಹಿಳೆಯರು ತಾವು ಸಿದ್ಧ ಮಾಡಿದ್ದ ಸುಗಂಧ ದ್ರವ್ಯಗಳನ್ನ ತೆಗೆದುಕೊಂಡು ಸಮಾಧಿಯ ಬಳಿಗೆ ಬಂದರು. ಸಮಾಧಿಯ ದ್ವಾರಕ್ಕೆ ಮುಚ್ಚಿದ ಕಲ್ಲು ಅಲ್ಲಿಂದ ಉರುಳಿ ಬಿದ್ದಿತ್ತು. ಒಳಕ್ಕೆ ಪ್ರವೇಶಿಸಿ ನೋಡಿದಾಗ ಪ್ರಭು ಯೇಸುವಿನ ಪಾರ್ಥಿವ ಶರೀರ ಕಾಣಲಿಲ್ಲ. ಅವರು ತಬ್ಬಿಬ್ಬಾಗಿ ಅಲ್ಲೇ ನಿಂತರು. ಆಗ ತೇಜೋಮಯವಾದ ಉಡುಪನ್ನ ಧರಿಸಿದ್ದ ಇಬ್ಬರು ವ್ಯಕ್ತಿಗಳು ಅಲ್ಲೇ ಕಾಣಿಸಿಕೊಂಡರು. ಮಹಿಳೆಯರು ಭಯಭ್ರಾಂತರಾದರು. ಅವರ ದೃಷ್ಟಿ ನೆಲನಾಟಿತು. ಆಗ ಆ ವ್ಯಕ್ತಿಗಳು, ಸಜೀವವಾಗಿರುವವರನ್ನ ಸತ್ತವರ ಮಧ್ಯೆ ಹುಡುಕುವುದುಂಟೆ? ಅವರು ಇಲ್ಲಿಲ್ಲ, ಪುನರುತ್ಥಾನ ಹೊಂದಿದ್ದಾರೆ. ಗಲೀಲಿಯದಲ್ಲಿದ್ದಾಗಲೇ ಅವರು ನಿಮಗೆ ನರಪುತ್ರನು ಪಾಪಿ ಮಾನವರ ಕೈವಶವಾಗಿ ಶಿಲುಬೆಯ ಮರಣಕ್ಕೆ ಈಡಾಗಿ ಮೂರನೇ ದಿನ ಪುನರುತ್ಥಾನ ಹೊಂದಬೇಕಾಗಿದೆ ಎಂದು ತಿಳಿಸಿದ್ದನ್ನ ಮರೆತು ಬಿಟ್ಟಿರೋ ಎಂದರು. ಆಗ ಆ ಮಹಿಳೆಯರಿಗೆ ಯೇಸು ಸ್ವಾಮಿಯ ಈ ಮಾತುಗಳು ಜ್ಞಾಪಕಕ್ಕೆ ಬಂದವು. ಅವರು ಸಮಾಧಿಯಿಂದ ಹಿಂತಿರುಗಿ ಹೋಗಿ ನಡೆದದ್ದೆಲ್ಲವನ್ನ 11 ಮಂದಿ ಶಿಷ್ಯರಿಗೂ ಮತ್ತಿತರಿಗೂ ತಿಳಿಸಿದರು. ಆ ಮಹಿಳೆಯರ ಹೆಸರುಗಳು ಮಗ್ದಲದ ಮರಿಯಳು, ಯೌವಾನಳು ಮತ್ತು ಯಕೋಬನ ತಾಯಿಯಾದ ಮರಿಯಳು. ಇವರಲ್ಲದೆ ಇವರ ಸಂಗಡ ಇದ್ದ ಇತರ ಮಹಿಳೆಯರು ಪ್ರೇಷಿತರಿಗೆ ಈ ಸುದ್ದಿಯನ್ನ ತಿಳಿಸಿದರು. ಪ್ರೇಷಿತರಾದರೂ ಇದೆಲ್ಲ ಕಟ್ಟುಕತೆಯೆಂದು ಭಾವಿಸಿ ನಂಬದೇ ಹೋದರು. ಆದರೆ ಪೇತ್ರನು ಎದ್ದು ಸಮಾಧಿಯ ಬಳಿಗೆ ಧಾವಿಸಿದನು. ಸಮಾಧಿಯೊಳಕ್ಕೆ ಬಗ್ಗಿ ನೋಡಿದಾಗ ಶವಕ್ಕೆ ಸುತ್ತಿದ್ದ ನಾರುಮಡಿ ವಸ್ತ್ರಗಳು ಮಾತ್ರ ಅಲ್ಲಿ ಬಿದ್ದಿರುವುದನ್ನ ಕಂಡನು. ಇವೆಲ್ಲ ಎಷ್ಟು ಆಶ್ಚರ್ಯವಾಗಿದೆ ಎಂದುಕೊಂಡು ಹಿಂತಿರುಗಿದನು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಪುನರುತ್ಥಾನ ಯೇಸುವಿನಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಯೇಸುವಿನ ಪುನರುತ್ಥಾನದ ಸ್ಮರಣೆಯನ್ನ ನಾವು ಮಾಡುತ್ತಿದ್ದೇವೆ. ಪ್ರಭು ಕ್ರಿಸ್ತರ ಈ ಪುನರುತ್ಥಾನ ಧರ್ಮಸಭೆಗೆ ಭರವಸೆಯ ಆಶಾ ಕಿರಣ. ನಾವೆಲ್ಲರೂ ಈ ವರ್ಷ ಭರವಸೆಯ ಯಾತ್ರಿಕರು ಎಂಬ ವಿಷಯದ ಬಗ್ಗೆ ಧ್ಯಾನಿಸುತ್ತಿದ್ದೇವೆ. ನಾವೆಲ್ಲರೂ ಭರವಸೆಯ ಯಾತ್ರಿಕರು, ಕಾರಣ ಕ್ರಿಸ್ತ ಪುನರುತ್ಥಾನರಾಗಿ ನಮಗೆ ಹೊಸ ಭರವಸೆಯನ್ನ ನೀಡಿದ್ದಾರೆ. ಪ್ರಿಯರೇ, ಆಂಗ್ಲ ಭಾಷೆಯಲ್ಲಿ ಈಸ್ಟರ್ ಎಂದರೆ ತಾಜಾ ಹೂವುಗಳ ಹಬ್ಬ ಎಂದು ಅರ್ಥ.
ಕ್ರಿಸ್ತನ ಪುನರುತ್ಥಾನ ನಮ್ಮ ವಿಶ್ವಾಸದ ಬುನಾದಿ ಅಥವಾ ನಮ್ಮ ವಿಶ್ವಾಸದ ಅಡಿಪಾಯ. ಕ್ರಿಸ್ತನ ಪುನರುತ್ಥಾನ ನಮ್ಮ ನಮ್ಮ ಮರುಜೀವದ ಖಾತರಿಯಾಗಿದೆ. ಕ್ರಿಸ್ತ ಹೇಗೆ ಸತ್ತು ಪುನರುತ್ಥಾನರಾದರೋ ನಾವು ಕೂಡ ಸತ್ತ ಮೇಲೆ ನಮ್ಮನ್ನ ಅವರೆಡೆಗೆ ಸೆಳೆದುಕೊಳ್ಳುತ್ತಾರೆ. ಸತ್ತ ನಮ್ಮನ್ನ ಕೂಡ ಅವರು ಪುನರುತ್ಥಾನಗೊಳಿಸುತ್ತಾರೆ ಎಂಬುದು ನಮ್ಮ ವಿಶ್ವಾಸ. ಆದ್ದರಿಂದ ದುಃಖ, ನೋವು ಮತ್ತು ಕಣ್ಣೀರು ತುಂಬಿದ ಈ ಜಗತ್ತಿಗೆ ಪುನರುತ್ಥಾನದ ಈ ಹಬ್ಬ ಭರವಸೆ ಮತ್ತು ಬಾಳಿಗೆ ಉತ್ತೇಜನ ನೀಡುವ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗದು. ಪ್ರಿಯ ಸಹೋದರ ಸಹೋದರಿಯರೇ, ಕ್ರಿಸ್ತ ಪ್ರಕೃತಿ ನಿಯಮವನ್ನ ರದ್ದು ಮಾಡಿ ತಾನು ಸೃಷ್ಟಿಯ ಒಡೆಯನ ಪುತ್ರನೆಂದು ಸಾಬೀತು ಮಾಡಿದ ಹಬ್ಬ ಈ ಪುನರುತ್ಥಾನದ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಪ್ರಿಯರೇ, ನಿಮಗೆಲ್ಲ ಗೊತ್ತು, ಪ್ರಪಂಚದ 7 ಅದ್ಭುತಗಳಲ್ಲಿ ಒಂದಾದ ಈಜಿಪ್ಟಿನ ಪಿರಮಿಡ್ಸ್. ಅಲ್ಲಿ ನಾವೇನ್ ನೋಡ್ತೀವಿ ಅಂತಂದ್ರೆ, ಅಂದರೆ ಹಿಂದಿನ ಕಾಲದಲ್ಲಿದ್ದಂತಹ ರಾಜ ಮಹಾರಾಜರುಗಳ ದೊಡ್ಡ ದೊಡ್ಡದಾದ ಒಂದು ಸಮಾಧಿಗಳು. ಈ ಮೃತದೇಹಗಳನ್ನ ವಿವಿಧ ದ್ರವ್ಯಗಳಿಂದ ಅವರು ಲೇಪಿಸಿ ದೊಡ್ಡದಾದ ಸಮಾಧಿಯಲ್ಲಿ ಶೇಖರಿಸಿ ಇಡುತ್ತಿದ್ದರು. ಅದಕ್ಕೆ ನಾವು ಪಿರಮಿಡ್ಸ್ ಅಂತ ಹೇಳ್ತೀವಿ. ಆಂಗ್ಲ ಭಾಷೆಯಲ್ಲಿ ಈ ರೀತಿ ದೇಹಗಳಿಗೆ ದ್ರವ್ಯವನ್ನ ಹಚ್ಚಿ ಇಡುವ ಒಂದು ಸಂಪ್ರದಾಯಕ್ಕೆ ಮಮ್ಮಿಫೈಡ್ ಬಾಡೀಸ್ ಅಂತ ನಾವು ಕರಿತೀವಿ. ಪ್ರಖ್ಯಾತ ಬರಹಗಾರರು, ತತ್ವಶಾಸ್ತ್ರಜ್ಞರು, ದೈವಜ್ಞಾನಿಗಳು, ರಾಜರುಗಳು ಇಂಥವರ ದೇಹಗಳನ್ನ ರಕ್ಷಣೆ ಮಾಡಿ ಇಟ್ಟಿರುವುದನ್ನ ನಾವು ಈಜಿಪ್ಟಿನ ಪಿರಮಿಡ್ಸ್ಗಳಲ್ಲಿ ನೋಡಬಹುದಾಗಿದೆ. ಅದೇ ರೀತಿ ನಾವು ಜೆರೂಸಲೇಂ ನಗರಕ್ಕೆ ಭೇಟಿ ನೀಡಿದ್ದೇ ಆದರೆ, ನಮ್ಮಲ್ಲಿ ಎಷ್ಟೋ ಜನ ಈ ಪವಿತ್ರ ಪುಣ್ಯಕ್ಷೇತ್ರಕ್ಕೆ ಜೆರೂಸಲೇಮ್ ಹೋಗಿದ್ದೀರಾ ನೀವು ಅಲ್ವಾ? ಅಲ್ಲಿ ಹೋಗಿ ನೋಡಿದಾಗ ನಿಮಗೊಂದು ಸಮಾಧಿ ಸಿಗ್ತದೆ. ಅಲ್ಲಿ ಯಾರ ಸಮಾಧಿ? ನಾನು ಕೆಲವ್ರನ್ನ ಕೇಳಿದೆ, ಅಲ್ಲಿ ಹೋದಾಗ ಸಮಾಧಿಯ ಮೇಲೆ ಏನೋ ಬರೆದಿದೆ, ಅದನ್ನ ನೋಡಿದೀರಾ ಅಂತಂದಾಗ, ಇಲ್ಲ ಸ್ವಾಮಿ, ಆ ಮೆಟ್ಲುಗಳನ್ನ ಹತ್ತಿ ಹೋಗೋಷ್ಟ್ರಲ್ಲಿ ಸುಸ್ತಾಗ್ಬಿಡ್ತದೆ, ಮೇಲೆ ನೋಡಕ್ ಆಗಲ್ಲ ನಮಗೆ ಅಂತಂದ್ರು ಕೆಲವರು. ಅಲ್ಲಿ ಏನು ಬರೆದಿದೆ ಅಂತಂದ್ರೆ, ಪ್ರಿಯ ಸಹೋದರ ಸಹೋದರಿಯರೇ, ಆ ಸಮಾಧಿಯ ಪ್ರವೇಶ ದ್ವಾರಕ್ಕೆ ಒಂದು ಬೋರ್ಡ್ ಅನ್ನ ಹಾಕಿದ್ದಾರೆ. ಏನಂತಂದ್ರೆ, ಅವರು ಇಲ್ಲಿಲ್ಲ. ಯೇಸು ಸ್ವಾಮಿಯ ಸಮಾಧಿಯ ಹೊರಗಡೆ ಬರೆಯಲಾಗಿದೆ, ಅವರು ಇಲ್ಲಿಲ್ಲ, ಅಂದ್ರೆ he is not here. ಪ್ರಿಯ ಸಹೋದರ ಸಹೋದರಿಯರೇ, ಅವರು ತಮ್ಮ ಶಿಷ್ಯರಿಗೆ, ಹಿಂಬಾಲಕರಿಗೆ ಹೇಳಿದಂತೆ ಅವರು ಸಾವನ್ನ ಸೋಲಿಸಿ ಎದ್ದು ಬಂದರು, ಆದ್ದರಿಂದ ಅವರು ಸಮಾಧಿಯಲ್ಲಿ ಇಲ್ಲ. ಇವತ್ತಿನ ಶುಭ ಸಂದೇಶದಲ್ಲಿ ನಾವು ಓದಿದ್ವಿ, ಸಜೀವವಾಗಿರುವವರನ್ನ ಸತ್ತವರ ಮಧ್ಯದಲ್ಲಿ ಹುಡುಕುವುದೇಕೆ ಅಂತಂದ್ರೆ, ನಾನೇ ಪುನರುತ್ಥಾನ, ನಾನೇ ಜೀವ, ನಾನೇ ಸತ್ಯ, ನಾನೇ ಮಾರ್ಗ ಅಂತ ಹೇಳಿದಂತ ಯೇಸು ಸಾಯುವುದುಂಟೆ? ಖಂಡಿತವಾಗಿಯೂ ಇಲ್ಲ. ಆದ್ದರಿಂದಲೇ ಯೇಸು ಸ್ವಾಮಿ ಪ್ರಕೃತಿಯ ನಿಯಮವನ್ನ ರದ್ದು ಮಾಡಿ ತಾನು ಸೃಷ್ಟಿ ಒಡೆಯನ ಪುತ್ರ ಎಂದು ಸಾಬೀತು ಮಾಡಿದ ಹಬ್ಬ ಈ ಪುನರುತ್ಥಾನದ ಹಬ್ಬ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ದೇವರು ಶಕ್ತಿವಂತ ದೇವರು, ನಮ್ಮ ದೇವರು ಜೀವಿಸುವ ದೇವರು, ನಮ್ಮ ದೇವರು ಸತ್ತವರ ದೇವರಲ್ಲ, ನಮ್ಮ ದೇವರು ಜೀವಿಸುವ ದೇವರು. ಮಾರ್ಕನು ಬರೆದ ಶುಭ ಸಂದೇಶ 12ನೇ ಅಧ್ಯಾಯ 27ರಲ್ಲಿ ನಾವು ಓದ್ತೀವಿ. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿ ಈ ಪುನರುತ್ಥಾನ ಆಗುವುದರ ಮೂಲಕ ನಮಗೆ ನಿಮಗೆ ಒಂದು ಹೊಸ ಭರವಸೆಯನ್ನ ಕೊಟ್ಟಿದ್ದಾರೆ. ಏನಂತಂದ್ರೆ, ನಾನೇ ಪುನರುತ್ಥಾನ, ನಾನೇ ಜೀವ, ನನ್ನಲ್ಲಿ ಯಾರು ವಿಶ್ವಾಸವಿಟ್ಟು ಜೀವಿಸುತ್ತಾನೋ ಅವನು ಸತ್ತರು ಸದಾಕಾಲ ಜೀವಿಸುತ್ತಾನೆ. Praise the Lord. ಆದ್ದರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಈ ಪುನರುತ್ಥಾನ ಹಬ್ಬದಲ್ಲಿ ನಾವು ಏನ್ ಮಾಡಬೇಕು ಅಂತಂದ್ರೆ ವಿಶ್ವಾಸಿಸಬೇಕು, ಆ ನಂಬಿಕೆಯನ್ನ ಇರಿಸಿಕೊಳ್ಳಬೇಕು. ಅದರ ವಿಪರ್ಯಾಸ ಅಂತಂದ್ರೆ ವಿಶ್ವದಲ್ಲಿ ಸುಮಾರು 15 ಕೋಟಿ 50 ಲಕ್ಷ ಹೆಚ್ಚು ಯಹೂದ್ಯರಿದ್ದಾರೆ. ಆ ಯಹೂದ್ಯರು ಏನ್ ಮಾಡ್ತಾ ಇದ್ದಾರೆ ಗೊತ್ತಾ? ಇಲ್ಲಿಯವರೆಗೂ ಅವ್ರು ಅನ್ಕೊಂಡಿದ್ದಾರೆ ಯೇಸು ಸ್ವಾಮಿ ಅನ್ನೋರು ಇನ್ನೂ ಬಂದಿಲ್ಲ, ಹಾಗೆ ಅವರು ಸತ್ತಿಲ್ಲ, ಅವರು ಪುನರುತ್ಥಾನರಾಗಿಲ್ಲ ಅಂತ ಅವರು ಇನ್ನೂ ಆ ವಿಶ್ವಾಸದಲ್ಲೇ ಇದ್ದಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಯಹೂದ್ಯರಾಗಿರ್ಬೋದು, ಸದುಕಾಯರಾಗಿರ್ಬೋದು, ಇನ್ನು ಕೆಲವರು ಪುನರುತ್ಥಾನವನ್ನ ವಿಶ್ವಾಸಿಸದೇ ಇರುವವರಿದ್ದಾರೆ. ಆದ್ದರಿಂದ ಪ್ರಿಯ ಸಹೋದರ ಸಹೋದರಿಯರೇ, ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಆದಿಕಾಂಡ 18 ಮತ್ತು 14ರಲ್ಲಿ ನಾವು ಓದ್ತೀವಿ. ಆದ್ರಿಂದ ಎಲ್ಲವನ್ನ ಸೃಷ್ಟಿಸಿದ ದೇವರು ನಾನು, ನನಗೆ ಅಸಾಧ್ಯವಾದುದು ಯಾವುದಿದೆ? ಯೆರೆಮೀಯ ಪ್ರವಾದಿಯ ಗ್ರಂಥ 32ನೇ ಅಧ್ಯಾಯ 27ನೇ ವಚನ. ಆದ್ರಿಂದ ಮತ್ತಾಯನ ಬರೆದ ಶುಭ ಸಂದೇಶ 19:20ರಲ್ಲಿ 26ರಲ್ಲಿ ನಾವು ಓದ್ತೀವಿ, ಮನುಷ್ಯನಿಗೆ ಇದು ಅಸಾಧ್ಯ, ದೇವರಿಗೆ ಎಲ್ಲವೂ ಸಾಧ್ಯ. ಆದ್ರಿಂದ ಈ ಪುನರುತ್ಥಾನದ ಹಬ್ಬವನ್ನ ನಾವು ಆಚರಿಸುತ್ತಿರುವಾಗ ನಾವು ಹೇಗಿರಬೇಕು? ಮೊದಲನೇದಾಗಿ ನಾವು ಬೆಳಕಿನ ಮಕ್ಕಳಾಗಬೇಕು. ಬೆಳಕಿನ ಮಕ್ಕಳು ಅಂತಂತಂದ್ರೆ ನಾವು ಹಿಂದೊಮ್ಮೆ ನಮ್ಮ ಪಾಪದಿಂದ ಕತ್ತಲಲ್ಲಿದ್ದೆವು. ಈಗ ಯೇಸು ಸ್ವಾಮಿ ಪುನರುತ್ಥಾನಗೊಂಡ ಬಳಿಕ ನಾವೆಲ್ಲರೂ ಬೆಳಕಿನ ಮಕ್ಕಳಾಗಿದ್ದೇವೆ. ಈ ಕತ್ತಲ ಜೀವಿತವನ್ನ ಬಿಟ್ಟು ಬೆಳಕಿನ ಜೀವಿತಕ್ಕೆ ನಾವು ಬರಬೇಕು. ಅದು ಮೊದಲನೇದಾಗಿ. ಎರಡನೇದಾಗಿ ಪ್ರಿಯ ಸಹೋದರ ಸಹೋದರಿಯರೇ, ನಾವು ಪುನರುತ್ಥಾನಿಗಳಾಗಬೇಕು, ಪುನರುತ್ಥಾನವನ್ನ ಪಡೆದಂತವರಾಗಬೇಕು. ನವ ಜೀವನ ಸಹ ಬಾಳುವೆ, ಹೊಸ ಭಾವನೆ, ನವನವೀನತೆ, ಹೊಸತನ ನಮ್ಮಲ್ಲಿ ಇರಬೇಕು. ಪ್ರಿಯ ಸಹೋದರ ಸಹೋದರಿಯರೇ, ಹಾಗಾದರೆ ನಾವು ಇನ್ನು ಮುಂದೆ ಏನು ಮಾಡೋಣ? 4 ಅಂಶಗಳನ್ನ ನಿಮ್ಮ ಮುಂದೆ ಇಡುತ್ತೇನೆ. ಮೊದಲನೇದಾಗಿ, ನಾವು ಬರಿದಾದ ಸಮಾಧಿಯಂತಿರಬೇಕು. ಹೇಗೆ ಕ್ರಿಸ್ತನ ಸಮಾಧಿ ಬರಿದಾಯಿತೋ, ಬರಿದಾದ ಸಮಾಧಿ ಅಂತಂದ್ರೆ ನಮ್ಮ ಹಳೆಯ ಜೀವನ ಸಂಪೂರ್ಣವಾಗಿ ನಾಶವಾಗಬೇಕು. ಆಗ ಮಾತ್ರ ಕ್ರಿಸ್ತ ನಮ್ಮಲ್ಲಿ ಬರಲು ಸಾಧ್ಯ. ಇನ್ನು ಎರಡನೇದಾಗಿ, ಮಗ್ದಲದ ಮರಿಯಳಂತೆ ನಾವಾಗಬೇಕು. ಹೇಗೆ ಅಂತಂದ್ರೆ, ಮಗ್ದಲದ ಮರಿಯಳಿಗೆ ಆದಂತ ಸಂತೋಷ ಅಷ್ಟಿಷ್ಟಲ್ಲ, ಯೇಸು ಸ್ವಾಮಿ ಪುನರುತ್ಥಾನರಾಗಿದ್ದಾರೆ ಎನ್ನುತ್ತ ಎಲ್ಲ ಶಿಷ್ಯರಿಗೆ, ಎಲ್ಲ ಪ್ರೇಷಿತರಿಗೆ, ಎಲ್ಲ ಜನರಿಗೆ ಆಕೆ ಸಾರಿದ್ದಳು ಕ್ರಿಸ್ತರ ಪುನರುತ್ಥಾನವನ್ನ. ನಾವು ಕೂಡ ಆಕೆಯಂತೆ ಕ್ರಿಸ್ತನ ಪುನರುತ್ಥಾನವನ್ನ ಸಾರುವ ವ್ಯಕ್ತಿಗಳಾಗಬೇಕು. ಇನ್ನು ಮೂರನೇದಾಗಿ, ಅಪೋಸ್ತಲರಂತೆ ನಾವಾಗಬೇಕು. ಯಾವಾಗ ಯೇಸು ಸ್ವಾಮಿ ಅವರೊಂದಿಗೆ ಅವರ ಮಧ್ಯದಲ್ಲಿ ಪ್ರಸನ್ನರಾಗಿ ಅವರ ಮೇಲೆ ಉಸಿರನ್ನ ಊದಿ ಪವಿತ್ರಾತ್ಮರನ್ನ ಸ್ವೀಕರಿಸಿರಿ ಎಂದರು, ಅಂದಿನಿಂದ ಹೊಸ ಹುಮ್ಮಸ್ಸು ಅವರಲ್ಲಿತ್ತು. ಅದೇ ರೀತಿ ನಾವು ಕೂಡ ಈ ಒಂದು ಪುನರುತ್ಥಾನ ಹಬ್ಬದಿಂದ ಹೊಸ ಹುಮ್ಮಸ್ಸನ್ನ ಪಡೆದುಕೊಳ್ಳಬೇಕು, ಹೊಸ ಉತ್ಸಾಹದಿಂದ ನಾವೆಲ್ಲರೂ ಬಾಳಬೇಕು. ಇನ್ನು ನಾಲ್ಕನೇದಾಗಿ ಪ್ರಿಯ ಸಹೋದರ ಸಹೋದರಿಯರೇ, ಸಂತ ಪೌಲರಂತೆ ನಾವಾಗಬೇಕು. ಹೇಗೆ ಹಿಂದೊಮ್ಮೆ ಆತ ಸೌಲನಾಗಿದ್ದ, ಯಾವಾಗ ಕ್ರಿಸ್ತನನ್ನ ಅವನು ಎದುರುಗೊಂಡ, ಯಾವಾಗ ಕ್ರಿಸ್ತನ ವಾಕ್ಯವನ್ನ ಅವನ ಜೀವನದಲ್ಲಿ ಅಳವಡಿಸಿಕೊಂಡ, ಸೌಲ ಪೌಲನಾದ. ನಾವು ಕೂಡ ಕ್ರಿಸ್ತರ ವಾಕ್ಯವನ್ನ ಧ್ಯಾನಿಸಬೇಕು, ನಮ್ಮ ಹಳೆಯ ಜೀವನವನ್ನ ಬಿಟ್ಟು ಹೊಸ ವ್ಯಕ್ತಿಗಳಾಗಬೇಕು. ಆದ್ರಿಂದ ಬನ್ನಿ ಪ್ರಿಯ ಸಹೋದರ ಸಹೋದರಿಯರೇ, ಹಲ್ಲೆಲೂಯಾ ಹಲ್ಲೆಲೂಯಾ ಎಂಬ ಗೀತೆ ನಮ್ಮದಾಗಬೇಕು. ಕ್ರಿಸ್ತರು ಪುನರುತ್ಥಾನರಾಗಿದ್ದಾರೆ ಎಂಬ ಸಂದೇಶವನ್ನ ನಾವು ಸಾರುವಂತಾಗಬೇಕು. ಬನ್ನಿ, ಕ್ರಿಸ್ತರೇ ನಮ್ಮನ್ನ ರಕ್ಷಿಸಿದ ದೇವರು, ನಮಗೆ ಪುನರುತ್ಥಾನ ಕೊಡುವ ದೇವರು, ಅವರೇ ನಮ್ಮ ಪುನರುತ್ಥಾನಿ ಕ್ರಿಸ್ತ ಎಂದು ವಿಶ್ವಾಸಿಸೋಣ. ಅದೇ ವಿಶ್ವಾಸದಿಂದಲೇ ನಾವು ಜೀವಿಸೋಣ. ನಿಮಗೆಲ್ಲರಿಗೂ ಕ್ರಿಸ್ತನ ಪುನರುತ್ಥಾನದ ಶುಭಾಶಯಗಳನ್ನು ಕೋರ್ತೇನೆ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್.